ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri S K creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, ಹನ್ನೆರಡು ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. ಇಪ್ಪತ್ತೇಳು ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ ನಾಲ್ಕು ನಾಲ್ಕು ಪಾದಗಳು, ಹೀಗೆ ನೂರ ಎಂಟು ಪಾದಗಳು. ಈ ಇಪ್ಪತ್ತೇಳು ನಕ್ಷತ್ರಗಳನ್ನು ಒಂಬತ್ತು ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. ಮೂರು ಮೂರು ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ nakshatra ಉದಯ ಆಗುತ್ತೋ ಅದು ಜನ್ಮ nakshatra ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು ಇಪ್ಪತ್ತೇಳು ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ.
ನಕ್ಷತ್ರದಲ್ಲೇ ಹತ್ತೊಂಬತ್ತನೇ nakshatra ಜನ ಚಿಂತೆ ಮಾಡುವಂಥ nakshatra ಇದು. ಹೆಣ್ಣು ಮಕ್ಕಳಿದ್ದರೆ ಅವರ ತಂದೆ ತಾಯಿ ತುಂಬ ಚಿಂತೆ ಮಾಡ್ತಾರೆ. ಆ ನಕ್ಷತ್ರವೇ moola nakshatra. ಈ moola nakshatrada ಧನುರ್ರಾಶಿಯಲ್ಲಿ ಬರುತ್ತೆ. ಇದರ ತತ್ವ ವಾಯು ತತ್ವ. ಇದು ವೃಕ್ಷಸಂಧಿ nakshatra ಅಂತ ಹೇಳಿ ಕರೀತಾರೆ. ವೃಕ್ಷಸಂಧಿ ಅಂದರೆ ಏನು, ಅದಕ್ಕೊಂದು ಸಪ್ರೇಟ್ ವಿಡಿಯೋ ಮಾಡಲಾಗುವುದು. ಇದರ ತತ್ವ ಆಗಲೇ ಹೇಳಿದಾಗೆ ವಾಯುತತ್ವ. ಇದು ಕಾಲಪುರುಷನ ಹೊಟ್ಟೆಯ ಎಡಭಾಗವನ್ನು ಸೂಚಿಸ್ತದೆ. ಪ್ರಾಣಿ ಗಂಡು ನಾಯಿ ಆಗಿರ್ತದೆ. ರಜ್ಜು ಪಾದರಜ್ಜು, ನಾಡಿ ಆದಿನಾಡಿ, ರಾಕ್ಷಸಗಣ. ಅಕ್ಷರಗಳು ಎ ಯೋ ಭ ಬಿ ಈ ಅಕ್ಷರಗಳಾಗಿರ್ತವೆ. ಇದರ ಅಧಿಪತಿ ಕೇತು. ಲಿಂಗ ಹೆಣ್ಣು. ಆಳುವ ಗ್ರಹ ಕೇತು, ಆಳುವ ದೇವತೆ ನಿರೃತಿ. ಗುಣ ಸತ್ವ ಮತ್ತು ರಜಸ್ಗುಣ ಇರ್ತದೆ. ಇದು ಧನುರ್ರಾಶಿಯಲ್ಲಿ ಸೊನ್ನೆ ಡಿಗ್ರಿಯಿಂದ ಹದಿಮೂರನೇ ಡಿಗ್ರಿವರೆಗೂ ಬರ್ತದೆ. ಈ moola nakshatradavaru ಉತ್ತಮ ತನಿಖಾಧಿಕಾರಿಗಳು, ರಹಸ್ಯನ ಬಹಿರಂಗಪಡಿಸುವುದರಲ್ಲಿ ಅತ್ಯುತ್ತಮರು. ಜೀವನದಲ್ಲಿ ವಿವಿಧ ಏರಿಳಿತಗಳನ್ನು ಎದುರಿಸ್ತಾರೆ. ಅದರಿಂದ ಅವರಿಗೆ ನೋವು ಮತ್ತು ನಷ್ಟದ ಅನುಭವವೇ ಹೆಚ್ಚಾಗಿರ್ತದೆ. ಅವರು ಅಸಮಾಧಾನ ಹೊಂದಿರ್ತಾರೆ ಯಾವಾಗಲೂ, ಮತ್ತು ಯಾವಾಗಲೂ ಇತರರನ್ನು ದೂಷಣೆ ಮಾಡೋದು ಹೆಚ್ಚು. ಈ ಗುಣಗಳು ಇರುವಂಥವರು moola nakshatra ಅಂತ ಹೇಳ್ಬೋದು. ಇದರ ಚಿಹ್ನೆ ಕಟ್ಟಿರುವ ಬೇರುಗಳ ಗುಂಪಾಗಿರ್ತದೆ. ಇವರಿಗೆ ಪರಿಹಾರ ಅಂತಂದರೆ ಚಿತ್ತಾ ನಕ್ಷತ್ರದವರಿಗೆ ಏನು ಪರಿಹಾರವನ್ನು ಹೇಳಿದ್ದೀವಿ ಅದೇ ಪರಿಹಾರ ಇವ್ರಿಗೂ ಕೂಡ. ಅಂದರೆ ಬೇಲ್ ಮರ, ಬೇಲ್ ಮರ ಸುತ್ತ ಏನಂತಂದರೆ ಪ್ರದಕ್ಷಿಣೆ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ನೀರು ಹಾಕಬೇಕು. ಇದರಿಂದ ಅವ್ರಿಗೆ ಒಳ್ಳೆಯದಾಗುತ್ತೆ. ಅವರ ಅವರಲ್ಲಿರುವಂತಹ ನಕಾರಾತ್ಮಕತೆ ಮತ್ತು ಕಷ್ಟಗಳಿಂದ ಇದು ದೂರ ಇಡುತ್ತೆ ಅಂತ ಹೇಳ್ಬೋದು. ಮತ್ತು ಈ moola nakshatradavaru ಅಧಿಪತಿ ಕೇತು, ಕೇತುವಿಗೆ ಗಣೇಶನನ್ನು ಆರಾಧನೆ ಮಾಡ್ತಾ ಮತ್ತು ಅದು ರಾಹು ಇನ್ಫ್ಲೂಯೆನ್ಸಲ್ಲಿರೋದ್ರಿಂದ ದುರ್ಗೆ ಅಂದರೆ ಅಮ್ಮ ಮತ್ತು ಮಕ್ಕಳು ಅಂತ ಹೇಳ್ಬೋದು. ಅಂದರೆ ತಾಯಿ ಪಾರ್ವತಿ ಅಥವಾ ದುರ್ಗೆ ಮತ್ತು ಏನಂತಂದರೆ ಗಣೇಶ ಕುಜವತ್ ಕೇತು ಅಂತಂತಾರೆ. ಅಂದರೆ ಮಂಗಳನ ರೀತಿ ಅದು ಆ್ಯಕ್ಟ್ ಮಾಡುತ್ತೆ ಅಂತನ್ನೋದ್ರಿಂದ ಸುಬ್ರಹ್ಮಣ್ಯ ಅಣ್ಣ ತಮ್ಮಂದ್ರಾಯಿತು, ತಾಯಿ ಆಯಿತು. ಶಿವ ಮತ್ತು ಅಯ್ಯಪ್ಪ ಅವ್ರನ್ನೂ ಸೇರಿಸ್ಕೊಂಡ್ರೆ ಪರಿಹಾರ ಪರಿವಾರ ಆಗೋಯ್ತು. ಪರಿಹಾರಕ್ಕೆ ಈ ಪರಿವಾರ ಮತ್ತು ಗುರು ಧನುರ್ರಾಶಿ ಅಧಿಪತಿ ಗುರು ಆಗಿರೋದ್ರಿಂದ ದತ್ತಾತ್ರೇಯರನ್ನು ಏನಂತಂದರೆ ಆರಾಧನೆ ಮಾಡಿದ್ರೆ ಅಲ್ಲಿ ತ್ರಿಮೂರ್ತಿ ರೂಪ ಬಂತು. ಇಷ್ಟೆಲ್ಲ ಮಾಡ್ಕೊಳ್ಳೋದ್ರಿಂದ ಏನಂತಂದರೆ ಅವ್ರಿಗೆ ಭಾಳ ಒಳಿತಾಗುತ್ತೆ. ಯಾವಾಗಲೂ ಏನಂತಂದರೆ ಈ ಈ ಆರಾಧನೆ ಇದ್ದಾಗ ಈ ತ್ರಿಕೋನ ಥರದ ಒಂದು ಆರಾಧನೆ ಇದ್ದರೆ ಅನುಕೂಲ ಹೆಚ್ಚು. ಇದಾಗಿತ್ತು moola nakshatra ದ ವಿವರಣೆ ಮತ್ತು ಪರಿಹಾರದ ಒಂದು ಭಾಗ. ನೋಡ್ತಾ ಇರಿ Sri S K Creations YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಧನ್ಯವಾದಗಳು.